ಮಾರಮ್ಮನ ಪ್ರಸಾದಕ್ಕೆ ವಿಷ ಇಟ್ಟವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಪಡೆಯೋಣ ನಮ್ಮ ಪ್ರತಿನಿಧಿ ಕೆಪಿ ನಾಗರಾಜ್ರಿಂದ. ಕೆಪಿ ನಾಗರಾಜ, ಬ್ರಹ್ಮೇಶ್ವರ ತಮ್ಮಡಿ ಮತ್ತು ಮಹದೇಶ್ವರ ತಮ್ಮಡಿಯ ಒಂದು ಕುಟುಂಬಗಳ ವೈಷಮ್ಯ ಏನಿದೆ, ಇದೇ ಈ ವಿಷಯ ಪ್ರಾಶನಕ್ಕೆ ಕಾರಣವಾಯ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎದ್ದಿದೆ. ಈ ಆಂಗಲ್ ಇಟ್ಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಅವರನ್ನು ಕೂಡ ವಿಚಾರಣೆಗಾಗಿ ಒಳಪಡಿಸಿದ್ದಾರೆ.
ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿವ್ಯಾ, ಈಗಾಗಲೇ ತನಿಖೆಯ ಹಾದಿಯೂ ಕೂಡ ಒಂದು ರೀತಿಯಾಗಿ ಪೊಲೀಸರ ಸಿಕ್ಕಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಬಹಳ ಪ್ಲಾನ್ಡ್ ಆಗಿ ನಡೀತಾ ಇದೆ ಮತ್ತು ಬಹಳ ಚುರುಕಾಗಿದೆ ಅನ್ನುವಂಥದ್ದು. ಒಟ್ಟು ಎರಡು ಆಂಗಲ್ ಅಲ್ಲಿ ಪ್ರಕರಣದ ತನಿಖೆ ಆಗ್ತಾ ಇದೆ. ಮೊದಲನೇ ಆಂಗಲ್, ಆ ಭಾಗದಲ್ಲಿರುವಂತಹ ಮಠಕ್ಕೆ ಸಾಲೂರು ಮಠದ ಕಿರಿಯ ಮತ್ತು ಹಿರಿಯ ಸ್ವಾಮೀಜಿಗಳ ನಡುವೆ ಒಂದು ರೀತಿಯಾದಂತಹ ಪೈಪೋಟಿಗಳಿತ್ತು ಮತ್ತು ಇಬ್ಬರು ಒಂದೇ ಮಠದಲ್ಲಿ ಇದ್ರೂ ಕೂಡ ಒಬ್ಬರನ್ನ ಕಂಡರೆ ಒಬ್ಬರಿಗೆ ಆಗದೇ ಇರುವಂತಹ ಪರಿಸ್ಥಿತಿಗಳು ಆ ಮಠದಲ್ಲಿ ಇದ್ದಾವೆ ಅನ್ನುವಂತಹ ಮಾಹಿತಿಗಳು ಇದ್ದಾವೆ. ಇತ್ತೀಚೆಗೆ ಈ ಇಷ್ಟು ವರ್ಷಗಳ ಕಾಲ ಮಠದ ಕಿರಿಯ ಸ್ವಾಮೀಜಿಗಳು ಈ ದೇವಸ್ಥಾನದ ಉಸ್ತುವಾರಿಯನ್ನು ಹೊತ್ಕೊಂಡು ಅದಕ್ಕೆ ಬೇಕಾದಂತಹ ಅಭಿವೃದ್ಧಿಯನ್ನ ಮಾಡ್ತಾ ಇದ್ರು. ದಿಢೀರನೆ ಹಿರಿಯ ಸ್ವಾಮೀಜಿಗಳು ಇದರಲ್ಲಿ ಮಧ್ಯ ಪ್ರವೇಶಿಸಿ ಅದರ ಗೋಪುರದ ನಿರ್ಮಾಣಕ್ಕೆ ಕೈ ಹಾಕಿದ್ದೇ ಈ ಒಂದು ಪ್ರಕರಣಕ್ಕೆ ಕಾರಣವಾಯ್ತಾ ಅನ್ನುವಂತಹ ಅನುಮಾನಗಳು ಇದೆ. ಈ ಅನುಮಾನಗಳ ಹಾದಿಯಲ್ಲಿ ಒಂದು ತನಿಖೆ ಪೊಲೀಸರಿಂದ ಸಾಗ್ತಾ ಇದೆ. ಮತ್ತೊಂದು ತನಿಖೆ ದೇವಸ್ಥಾನದ ಪೂಜೆಗೆ ಸಂಬಂಧಪಟ್ಟಂತದ್ದು. 20 ವರ್ಷಗಳ ಹಿಂದೆ ಬ್ರಹ್ಮೇಶ್ವರ ತಮ್ಮಡಿ ಮತ್ತು ಮಾದೇಶ್ವರ ತಮ್ಮಡಿ ಎನ್ನುವಂತಹ ಎರಡು ಜನಾಂಗದವರು ಪಾಳಿಯ ಆಧಾರದ ಮೇಲೆ ಪೂಜೆಯನ್ನ ಮಾಡ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ಆರ್ಥಿಕವಾಗಿ ದೇವಸ್ಥಾನ ಸಬಲವಾಗಿರಲಿಲ್ಲ. ಹಾಗಾಗಿ ಬ್ರಹ್ಮೇಶ್ವರ ತಮ್ಮಡಿಯವರು ಆ ಪೂಜೆಯಿಂದ ಹೊರ ಹೋಗಿದ್ರು. ಇತ್ತೀಚೆಗೆ ದೇವಸ್ಥಾನದಲ್ಲಿ ಆದಾಯ ಯಾವಾಗ ಹೆಚ್ಚಾಯ್ತು, ಆ ನಂತರದಲ್ಲಿ ತಮಗೂ ಕೂಡ ದೇವಸ್ಥಾನದಲ್ಲಿ ಪಾಲ್ ಬೇಕು ಎನ್ನುವಂತಹ ದಾವೆಯನ್ನ ಹೂಡ್ತಾರೆ. ಕೋರ್ಟ್ನಲ್ಲಿ ಬ್ರಹ್ಮೇಶ್ವರ ತಮ್ಮಡಿಗಳಿಗೆ ಹಿನ್ನಡೆ ಉಂಟಾಗುತ್ತೆ. ಈ ದ್ವೇಷದ ಹಿನ್ನೆಲೆಯಲ್ಲಿ ಯಾರಾದ್ರೂ ವಿಷ ಹಾಕಿದ್ರ ಅನ್ನುವಂತಹ ಆಂಗಲ್ ಅಲ್ಲೂ ಕೂಡ ತನಿಖೆ ಆರಂಭವಾಗಿದೆ. ಯಾಕೆಂದ್ರೆ ಅವತ್ತು ಪೂಜೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಬ್ರಹ್ಮೇಶ್ವರ ತಮ್ಮಡಿಯ ಕಡೆಯ ಇಬ್ಬರು ಅಲ್ಲಿ ಇದ್ರು ಅನ್ನುವಂತಹ ಖಚಿತ ಮಾಹಿತಿಗಳು ಪೊಲೀಸರಿಗೆ ಲಭ್ಯವಾಗಿದ್ದಾವೆ. ಈ ಎರಡೇ ಆಂಗಲ್ ನಲ್ಲಿ ಪ್ರಮುಖವಾಗಿ ಪೊಲೀಸರ ತನಿಖೆ ಆಗಿರುವಂತದ್ದು. ಮತ್ತೊಂದು, ದೇವಸ್ಥಾನದಲ್ಲಿ ಇದ್ದಂತಹ CCTV ಘಟನೆ ನಡೆದಂತಹ ಹಿಂದಿನ ರಾತ್ರಿಯೇ ಆಫ್ ಮಾಡಲಾಗಿದೆ. ಅಲ್ಲಿಗೆ ಬಹಳ ಪ್ಲಾನ್ಡ್ ಆಗಿ ಈ ಒಂದು ವಿಷವನ್ನ ಬೆರೆಸುವಂತಹ ಪ್ಲಾನ್ ಅನ್ನ ದುಷ್ಕರ್ಮಿಗಳು ಮಾಡಿದ್ದಾರೆ ಅನ್ನುವಂತಹದ್ದು ಈಗ ಆರಂಭಿಕವಾಗಿ ಪೊಲೀಸರಿಗೆ ಸಿಕ್ಕಿದೆ. ಮತ್ತು ಇವತ್ತು ಯಾವುದು ಅದು ವಿಷ ಎನ್ನುವಂತಹ ಮಾಹಿತಿ ಅಧಿಕೃತವಾಗಿ ಸಿಕ್ಕ ಮೇಲೆ ಪ್ರಕರಣದ ತನಿಖೆಯು ಕೂಡ ಇನ್ನಷ್ಟು ಚುರುಕುಗೊಂಡಿದೆ.
Okay,
Divya.
thank you KP Nagaraj ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಮೂವರು ಮಕ್ಕಳ ಭವಿಷ್ಯದ ಬಗ್ಗೆ ಸರ್ಕಾರ ಭರವಸೆ ನೀಡೋವರೆಗೂ ಇಂದು ಚಿಕಿತ್ಸೆಯನ್ನ ಫಲಕಾರಿಯಾಗದೆ ಸಾವನ್ನಪ್ಪಿದಂತಹ ಮೈಲಾಬಾಯಿ ಅವರ ಅಂತ್ಯಕ್ರಿಯೆ ನಡೆಸಲು ಬಿಡೋದಿಲ್ಲ ಅಂತ ಮೃತರ ಬಂಧುಗಳು ಪಟ್ಟು ಹಿಡಿದುಕೊಳ್ತಿದ್ದಾರೆ. ಕೋಟೆಪುದು ಗ್ರಾಮದಲ್ಲಿ ಮೈಲಾಬಾಯಿ ಅವರ ಶವ ಇರಿಸಿಕೊಂಡು ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ.
ವಿಷಪ್ರಸಾದ ತಿಂದು ಸಾವನ್ನಪ್ಪಿದ ಮೈಲಿಬಾಯಿ ಅವರ ಮೂರು ಮಕ್ಕಳು ಈಗ ಅನಾಥರಾಗಿರುವಂಥದ್ದು. ಅವ್ರಿಗೆ ಏನು ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಸರ್ಕಾರ ಭರವಸೆ ನೀಡಬೇಕು, ಅಲ್ಲಿವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡಲ್ಲ ತಾಯಿಯ ಪಾರ್ಥಿವ ಶರೀರ ಅಂತ ಈಗ ಪಟ್ಟು ಹಿಡಿದಿರುವಂಥದ್ದು. ನಾವು ದೃಶ್ಯದಲ್ಲಿ ಕಾಣ್ತಾ ಇರುವಂಥದ್ದು, ಒಂದು ಭಾಗದಲ್ಲಿ ಅವರ ತಾಯಿ ಶರೀರ ಇಟ್ಕೊಂಡು ಸಂಬಂಧಿಕರು ಕಣ್ಣೀರು ಹಾಕ್ತಾ ಇದ್ರೆ, ಮತ್ತೊಂದು ಭಾಗದಲ್ಲಿ ಅವರ ಮಕ್ಕಳು ಮತ್ತೆ ಸಂಬಂಧಿಕರು ಏನಂತಂದ್ರೆ ಮೂರು ಜನ ಮಕ್ಕಳಿಗೂ ಕೂಡ ಒಂದು ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಈ ಬಗ್ಗೆ ಸ್ವತಃ CM Kumaraswamy ಅವರೇ ಸ್ಪಷ್ಟೀಕರಣ ನೀಡಬೇಕು. ಅಲ್ಲಿವರೆಗೂ ಕೂಡ ನಾವು ಅಂತ್ಯ ಸಂಸ್ಕಾರ ಮಾಡಲು ಬಿಡೋಲ್ಲ, ಅಂದ್ರೆ ಮಾಡೋಕ್ಕೂ ನಾಳೆವರೆಗೂ ಕೂಡ ನಾವು ಕಾಯ್ತೀವಿ. ಅಲ್ಲಿವರೆಗೂ ಕೂಡ ನಾವು ಮನೆ ಹತ್ರನೇ ಕೂಡ ಪಾರ್ಥಿವ ಶರೀರನ ಇಟ್ಕೊಂಡು ನಾವು ಇಲ್ಲೇ ಕೂತಿರ್ತೀವಿ. ನಮಗೆ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ CM Kumaraswamy ಅವರೇ ಕೂಡ ನಮಗೆ ಅಂದ್ರೆ ಭರವಸೆ ನೀಡಬೇಕು ಅನ್ನೋದು ಅವ್ರ ಆಗ್ರಹವಾಗಿದೆ. ಈ ಬಗ್ಗೆ ಮಾತಾಡೋಕ್ಕೆ ಅವ್ರ ಮಗಳಿದ್ದಾರೆ, ಅವ್ರು ಮಾತಾಡ್ತೀವಿ. ಅಮ್ಮ, ಇವಾಗ ಏನು ಹೇಳ್ತೀರಾ ಮೇಡಮ್ ನೀವು?
ಇಬ್ರಿಗೂ ಕೆಲಸ ಕೊಡೋರ್ಗು ಅಮ್ಮನ್ ತೆಗಿಯಲ್ಲ. CM ಈಗಲೇ ಫೋನ್ ಮಾಡಿ ನಮ್ಮ ಜೊತೆ ಮಾತಾಡಬೇಕು.
ಅಂದ್ರೆ ಏನ್ ಕೆಲಸ, ನೀವು ಏನ್ ಆಗ್ರಹ ಮಾಡ್ತೀರಾ ಅಂತ?
ಏನು ಕೆಲಸ ಆದರೂ ಸರಿ, ಒಂದು ಗೌರ್ಮೆಂಟ್ ಜಾಬ್ ಬೇಕು ಅಷ್ಟೇ.
PUC ಮೇಲೆ
PUC ಮೇಲೆ ನನ್ನ ತಮ್ಮನ್ನ ನಾನು ಚೆನ್ನಾಗಿ ಓದಿಸ್ಕೋಬೇಕು, ಅದಕ್ಕಾದ್ರೂ ಕೆಲಸ ಕೊಡಲೇಬೇಕು ಇಬ್ರಿಗೂ. ಒಬ್ಳು ಕೆಲಸ ಕೊಟ್ಟು ಅವ್ರು ಕೊಡೋ 15,000 ಸಂಬಳದಲ್ಲಿ ಇಬ್ಬರನ್ನ ಎಲ್ಲಿ ಓದ್ಸೋಕ್ಕಾಗುತ್ತೆ? ಕೊಟ್ಟರೆ ಇಬ್ರಿಗೂ ಕೆಲಸ ಕೊಡಲಿ, ಇಲ್ಲಾಂದ್ರೆ ನಮ್ಮನ್ನು ವಿಷ ಸಾಯಿಸ್ಬಿಡ್ಲಿ, ಅಪ್ಪ ಅಮ್ಮನ ಜೊತೆನೆ ಹೊರ್ಟೋಗ್ಬಿಡ್ತೀವಿ.
ಈ ಬಗ್ಗೆ ಯಾರು ಸ್ಪಷ್ಟೀಕರಣ ಕೊಡ್ಬೇಕು ನಿಮ್ಗೆ? ಯಾರು ಬಂದು ಇಲ್ಲಿ ಹೇಳ್ಬೇಕು ಅಂತ?
CM ಮಾತಾಡಬೇಕು, CM ಬರಬೇಕು.
ಅದನ್ನ ಬಿಟ್ಟು ಬೇರೆ ಏನ್ ಆಗ್ರಹ ಮಾಡ್ತೀರಾ ನೀವು ಅಂತ?
ಪನಿಷ್ಮೆಂಟ್ ಆಗಬೇಕು.
ವಿಷ ಹಾಕ್ದವ್ರಿಗೆ ಗಲ್ಲೆ ಏರಿಸ್ಬೇಕು.
ಈಗ ಬಾಲ್ನಾಗ
ಅವ್ರನ್ನ ಕರ್ಕೊಬಂದು ನಾನು ಮುಂದೆ ನಿಲ್ಲಿಸ್ಬೇಕು, ನಾನೇ ಸಾಯಿಸ್ಬೇಕು ಅವ್ರನ್ನ.
ತೂ ಸಾಯಿಸ್ಕೋಸ ನೋಡಿ ಪನಿಷ್ಮೆಂಟ್ ಬೇಡ.
ಏನ್ ಪನಿಷ್ಮೆಂಟ್ ಕೊಡ್ತಾರೆ?
ಮತ್ತೆ ಆಗಿದ್ರೆ ಏನಂತ ಅಂದ್ರೆ ಒಂದ್ ವೇಳೆ ಅವ್ರು ಏನಾದ್ರು ಕೊಡೋದು ತಡ ಆದ್ರೆ ಅಲ್ಲಿವರೆಗೂ ಪಾರ್ಥಿವ ಶರೀರ ಇಲ್ಲೇ ಇರುತ್ತಾ?
ತಗೊಂಡೋಗಿ ಜೈಲಲ್ಲಿ ಹಾಕ್ತಾರೆ, ಮೂರೊತ್ತು ಊಟ ಕೊಟ್ಟು ಚೆನ್ನಾಗಿ ಬೆಳೆಸ್ತಾರೆ. ಇಲ್ಲೇ ಇರ್ಲಿ, ಇಲ್ಲಾಂದ್ರೆ ಇನ್ನೊಂದು ಆಂಬುಲೆನ್ಸ್ ರೆಡಿ ಮಾಡ್ಕೊಂಡು JSS ಆಸ್ಪತ್ರೆಗೆ ತಗೊಂಡೋಗಿ ಮುಂದೆ ಇಡ್ತೀವಿ.
ಇದಿಷ್ಟು ಅವರ ಮಗಳ ಪ್ರಿಯಾ ಅವರ ಮಾತಾಗಿರುವಂಥದ್ದು. ಏನು ನಮಗೆ ಕೆಲಸ ಕೊಡಿಸ್ಬೇಕು ಸರ್ಕಾರ, ನಾವು ಈಗಾಗಲೇ ಅನಾಥರಾಗಿದ್ದೀವಿ, ನಮಗೊಂದು ಭವಿಷ್ಯ ನೀಡುವ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಸ್ಪಷ್ಟೀಕರಣ ಕೊಡಬೇಕು. ಅಂದರೆ PUC ಬೇಸಿಕ್ನಲ್ಲಿ ನಮಗೊಂದು ಕೆಲಸ ಕೊಟ್ಟರೆ ಸಾಕು, ಅದನ್ನು ನನ್ನ ತಮ್ಮನ್ನ ನಾವು ಓದಿಸ್ಕೊತೀವಿ, ಮತ್ತು ನಮ್ಮ ಭವಿಷ್ಯವನ್ನು ಕಟ್ಕೊಳ್ತೀವಿ. ಅಲ್ಲಿವರೆಗೂ ಕೂಡ ನಾವು ನನ್ನ ತಾಯಿಯ ಶವವನ್ನು ಇಲ್ಲೇ ಇಟ್ಟು ನಾವು ಇಲ್ಲೇ ಶವವನ್ನು ಇಟ್ಟು ನಾವು ಪ್ರತಿಭಟನೆ ಮಾಡುತ್ತೀವಿ. ಅಲ್ಲಿವರೆಗೂ ಕೂಡ ಎತ್ತಲ್ಲ. ಒಂದು ವೇಳೆ ನಮ್ಗೇನಾದರೂ ಈ ಥರ ಕೊಡಲಿಲ್ಲ ಅಂತಂದರೆ ಮತ್ತೆ JSS ಹಾಸ್ಪಿಟಲ್ಗೆ ಮತ್ತೆ ಬಾಡಿ ರವಾನೆ ಮಾಡಲಿ ಅಂತ ಅವರು ಆಗ್ರಹ ಆಗಿದೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ರೋಹಿತ್ ದೇವರಹಳ್ಳಿ, Public TV, Chamarajanagar.